ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರುಕ್ಕು ಮನೆಗೆ ಬಂದಿದ್ದಾಳೆ. ಮನೆಗೆ ಬಂದು ರುಕ್ಕುಗೆ ಚಡಿ ಹಿಟ್ಟನ್ನು ಕೊಡೋಕೆ ಸಿದ್ಧವಾಗ್ಬಿಟ್ಟಿದ್ದಾಳೆ ಚಾರು. ಹಾಗಿದ್ರೆ ಮಾನ್ಯತಾ ರುಕ್ಕು ಇಬ್ಬರನ್ನ ಕೂಡ ಸಮಾಧಿ ಮಾಡೇ ಬಿಟ್ಲಾ ರುಕ್ಕು, ಸಾರಿ ಚಾರು? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಬದುಕಿದ್ರು ಕೂಡ ಎಲ್ಲರ ಮುಂದೆ ಕಿಟ್ಟಿಯಾಗಿ ವೇಷಧಾರಿಯನ್ನು ಹಾಕ್ಕೊಂಡಿದ್ದಾರೆ. ಆದರೆ ಚಾರು ಮತ್ತು ಮುರಾರಿಗೆ ಮಾತ್ರ ಗೊತ್ತಿದೆ ಬದುಕಿರೋದು ರಾಮಾಚಾರಿ, ಸತ್ತಿರೋದು ಕಿಟ್ಟಿ ಅಂತಕ್ಕಂಥದ್ದು. ಈ ಕಡೆ ರಾಮಾಚಾರಿ ರುಕ್ಕು ಸಾರಿ ರಾಮಾಚಾರಿ ಚಾರು ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಮಾನ್ಯತಾ ರುಕ್ಕು ನವದೀಪ್ಗೆ ಪಾಠ ಕಲಿಸ್ಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅದೇ ರೀತಿಯಾಗಿ ಪಕ್ಕ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಈ ಕಡೆ ಚಾರು ತನ್ನಮ್ಮ ಮಾನ್ಯತಾಗೆ ಕಾಲ್ ಮಾಡಿ, ಅಮ್ಮ ನೀನು ಫಾರ್ಮ್ ಹೌಸಲ್ಲಿ ಇದೆಯಾ ಅಲ್ವಾ, ನಾನು ಅಲ್ಲಿಗೆ ಬರಲ್ಲ, ನಿಜವಾಗ್ಲೂ ನನಗೆ ನಿನ್ನ ಮಡಿಲಲ್ಲಿ ಮಲ್ಕೊಂಡು ಅಳಬೇಕು ಅನಿಸ್ತದ ಅಂತ ಹೇಳಿದಾಗ ಖಂಡಿತ ಬಾ ಬೇಬಿ ಅಂತ ಮಾನ್ಯತಾ ಹೇಳಿದ್ದಾರೆ. ಹಾಗಾಗಿ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ದ ಇಲ್ಲಿ ಮಾನ್ಯತಾ ಮನೆಗೆ ಹೊರಟಿದ್ದಾರೆ. ಈ ಕಡೆ ರಾಮಾಚಾರಿ ಹೋಗ್ತಿಲ್ಲ, ಬಟ್ ಚಾರು ಮಾತ್ರ ಹೋಗ್ತಿದ್ದಾಳೆ. ಈ ಕಡೆ ನಮ್ಮ ಮಗು ಮೇಲೆ ಅವ್ರಿಗೆ ಕಣ್ಣಿರೋದು, ನಮ್ಮ ಮಗು ಹುಷಾರು, ಇನ್ನೊಂದು ಎರಡು ಮೂರು ತಿಂಗಳು ಇದೇ ರೀತಿ ನಾಟಕ ಮಾಡಬೇಕಾಗತ್ತೆ ಅಂತ ರಾಮಾಚಾರಿ ಹೇಳಿದಾಗ, ಹೇಗೆ ದೇವಕಿ ಕಂಸನನ್ನು ತಪ್ಪಿಸಿ ಕೃಷ್ಣನಿಗೆ ಜನ್ಮ ಕೊಟ್ಟಳು, ಅದೇ ರೀತಿಯಾಗಿ ನಾನು ಕೂಡ ನನ್ನ ಮಗುವಿಗೆ ಜನ್ಮ ಕೊಟ್ಟೆ ಕೊಡ್ತೀನಿ. ನನ್ನ ಬದುಕಲಿ ಎಂದೂ ಕೂಡ ರಾಮಾಚಾರಿಯನ್ನು ನನ್ನ ಮಗುವನ್ನು ಕಳ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಚಾರು ಹೇಳ್ತಾರೆ. ತದನಂತರ ಇಲ್ಲಿ ಚಾರು ಮಾನ್ಯತಾ ಮನೆಗೆ ಹೊರಟಿದ್ದಾರೆ. ಅಲ್ಲಿ ಮಾನ್ಯತಾ ಮನೆಯಲ್ಲಿ ಜೀಗೆ, ನಿಮ್ಮ ಮಗಳು ಇಷ್ಟು ಬೇಗ ಬರೋದಕ್ಕೆ ಹೇಗೆ ಸಾಧ್ಯ, ನಿಜವಾಗ್ಲೂ ಡೌಟ್ ಬರ್ತದೆ ನನಗೆ, ಯಾಕೋ ನಿಮ್ಮನ್ನು ಟ್ರ್ಯಾಪ್ ಮಾಡಿದ್ದಾರೆ ಅಂತ ಅನ್ನಿಸ್ತದೆ. ನಿಜವಾಗ್ಲೂ ನಿಮ್ಮ ಮಗಳು ಏನಾದರೂ ನೀವು ಹೇಳ್ದಾಗೆ ಅಬೋಷನ್ ಮಾಡಿಸೋದಕ್ಕೆ ಒಪ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ಅವರು ನೀವು ಹೇಳ್ದಾಗೆ ಬದಲಾಗಿದ್ದಾರೆ ಅಂತ, ಇಲ್ಲ ಅಂದರೆ ನೀವು ಟ್ರ್ಯಾಪ್ ಆಗ್ತಿದ್ದೀರಾ ಅಂತ ಅಂತ ಜಿಗ್ಗೆ ಹೇಳ್ತಾರೆ. ಅಷ್ಟರಲ್ಲಿ ಚಾರು ಬಂದದ ಮಾಮ್ ಅಂತ ಹೇಳಿ ಜೋರಾಗಿ ಚೀರ್ಕೊಂಡು ಹೋಗಿದ್ದೆ ಮಾನ್ಯತಾ ಕೆನ್ನೆಗೆ ರಪ್ಪ ಅಂತ ಹೇಳಿ ಬಾರಿಸ್ಬಿಡ್ತಾರೆ. ಆದರೆ ಇದೆಲ್ಲವೂ ಕೂಡ ಚಾರು ಕಂಡಂಥ ಕನಸಾಗಿರತ್ತೆ. ಇದೆಲ್ಲ ಭ್ರಮೇನ, ನನಗೆ ಬರ್ತಿರೋ ಕೋಪಕ್ಕೆ ನಿಜವಾಗ್ಲೂ ಹೋಗಿ ಕೆನ್ನೆಗೆ ಬಾರಿಸ್ಬೇಕು ಅಂತಲೇ ಅನ್ನಿಸ್ತದೆ. ಆದರೆ ಏನು ಮಾಡಲಿ, ಆ ರೀತಿ ಮಾಡೋ ಹಾಗಿಲ್ವಲ್ಲ, ನಾಟಕ ಮಾಡಬೇಕಾಗಿದೆಯಲ್ಲ, ಅದಕ್ಕೆ ಮಾಮ್ ಬಚಾವಾಗ್ತಿದ್ಯಾ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಚಾರು ಮಾಮ್ ಅಂತ ಹೇಳಿ ಹತ್ರ ಬರ್ತಾಳೆ. ಮಕ್ಕಳನ್ನ ನೋಡಿದೆ ತುಂಬಾ ಖುಷಿ ಆಗಿಬಿಡುತ್ತೆ ಮಾನ್ಯತಾಗ. ಬಿಪಿ ಹೇಗಿದೆಯಾ ಏನು ಅಂತ ವಿಚಾರ ಮಾಡ್ತಿದ್ದಾರೆ. ಹೇಗಿದ್ದೀನಮ್ಮ, ನಿಜವಾಗ್ಲೂ ನಿನ್ನ ಮಾತನ್ನು ನಾನು ಕೇಳಬೇಕಾಗಿತ್ತು. ಆ ರಾಮಾಚಾರಿ ಅಂತ ಮಿಡಲ್ ಕ್ಲಾಸ್ನ ಮದುವೆ ಆಗಿ ನಾನಿವತ್ತು ಇಷ್ಟೆಲ್ಲ ಅನುಭವಿಸ್ತಾ ಇದ್ದೀನಿ. ನಿಜವಾಗ್ಲೂ ಅಮ್ಮ ಆ ಮನೇಲಿ ಇರೋಕೆ ನನಗೆ ಸಾಧ್ಯ ಆಗ್ತಿಲ್ಲ. ರಾಮಾಚಾರಿ ಇರೋ ತನಕ ಒಂದು ರೀತಿ ನೋಡಿಕೊಂಡ್ರು, ಈಗ ರಾಮಾಚಾರಿ ಸತ್ತ ಮೇಲೆ ಅವ್ರ ಮನೆಯವರೆಲ್ಲ ನನ್ನ ತುಂಬ ಅಸಡ್ಡೆ ಮಾಡ್ತಿದ್ದಾರೆ. ನಿಜವಾಗ್ಲೂ ನನಗೆ ಆ ಮನೇಲಿ ಉಸಿರು ಕಟ್ಟಾಗ ಆಗ್ತದೆ. ಒಂದು ಕ್ಷಣ ಕೂಡ ನನಗೆ ಆ ಮನೇಲಿ ಇರೋಕೆ ಆಗ್ತಿಲ್ಲ ಮಾಮ್ ಅಂತ ಚಾರು ಹೇಳ್ತಾಳೆ. ಜೊತೆಗೆ ನಿನ್ನನ್ನು ನೋಡಬೇಕು, ಮಾತಾಡಿಸ್ಬೇಕು ಅಂತ ಅನ್ನಿಸ್ತಾ ಇತ್ತು. ಆದರೆ ನಾನು ಹೇಗೆ ಮಾಮ್ ನಿನ್ನ ಮುಖ ತೋರಿಸ್ಲಿ, ನೀನು ಎಷ್ಟು ಸತಿ ಎಲ್ಲ ಬಂದು ಹೇಳಿದೆ, ನನ್ನ ಕಣ್ ತರ್ಸೋದಕ್ಕೆ ನೋಡಿದೆ, ಬೇಡ ರಾಮಾಚಾರಿ ನಿನಗೆ ಸೂಟಬಲ್ ಅಲ್ಲ ಅಂತ. ಆದರೆ ನಾನು ನಿನ್ನ ಮಾತನ್ನೇ ಕೇಳಲಿಲ್ವಲ್ಲ ಮಾಮ್, ನಿನಗೆ ಬೇಜಾರಿಲ್ಲ ಅಲ್ವಾ? ನಿಜವಾಗ್ಲೂ ನನ್ನನ್ನು ಮನ್ಸಾರಿ ಒಪ್ಕೋತೀಯ ಅಲ್ವಾ ಮಾಮ್ ಅಂತ ಹೇಳಿ ಚಾರು ಕೇಳಿದಾಗ, ಅಯ್ಯೋ ಬೇಬಿ, ನೀನು ನನ್ನ ಮಗಳು ಬೇಬಿ, ಅದರಲ್ಲಿ ಒಪ್ಕೊಳ್ದೆ ಏನಿದೆ? ಕೊನೆಗೂ ನಿನ್ಗೆ ಈಗಲಾದರೂ ಅರ್ಥ ಆಯ್ತಲ್ಲ ರಾಮಾಚಾರಿ ನಿನಗೆ ಸರಿಯಾದ ಜೋಡಿ ಅಲ್ಲ ಅಂತ, ಸಾಕು ಅಷ್ಟೇ ಸಾಕು ನನಗೆ ಅಂತ ಹೇಳ್ತಾರೆ. ನಂತರ ಇಲ್ಲಿ ಚಾರು ಹತ್ರ ನಿನ್ನನ್ನು ನಾನು ಒಂದು ವಿಷಯ ಕೇಳ್ತೀನಿ, ಅದಕ್ಕೆ ಒಪ್ಕೋತೀಯ ಅಲ್ವಾ ಬೇಬಿ? ಅದನ್ನು ಒಪ್ಕೊಂಡ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಮಾನ್ಯತಾ ಹೇಳ್ತಾರೆ. ಖಂಡಿತ ಮಾಮ್, ನೀನು ಸಾಯಿ ಅಂತ ಹೇಳಿದ್ರು ಕೂಡ ನಾನು ಸತ್ತು ಹೋಗ್ಬಿಡ್ತೀನಿ, ಅಷ್ಟು ನಾನು ನಿನ್ನ ಈಗ ನಂಬ್ತೀನಿ, ಜೊತೆಗೆ ನಿನ್ನನ್ನು ಬಿಟ್ಟರೆ ಯಾರಿದ್ದಾರೆ ನನಗೆ, ಆ ಮನೆ ಕೂಡ ನನ್ನ ಪಾಲಿಗಿಲ್ಲ ಅಂತ ಚಾರು ಹೇಳ್ತಾರೆ. ಆಗ ಮಾನ್ಯತಾ ಏನಿಲ್ಲ ಬೇಬಿ, ಆ ರಾಮಾಚಾರಿ ಏನೋ ಸತ್ತೋಗ್ಬಿಟ್ಟ, ಕೊನೆಗೂ ಅವ್ನು ನಿನ್ನ ಬದುಕಿಂದ ದೂರ ಹೋದ, ಆದರೆ ಈಗ ಅವನ ಮಗು ಇದೆ ಅಲ್ವಾ, ಆ ಮಗುನ ತೆಗ್ಸಾಕ್ಬಿಡು ಬೇಬಿ ಅಂತ ಹೇಳ್ತಾರೆ. ಅಯ್ಯೋ ಮೋ, ನಿನಗಿಂತ ಮುಂಚೆನೇ ನಾನು ಆಲ್ರೆಡಿ ಹಾಸ್ಪಿಟಲ್ಗೆ ಹೋಗಿ ಡಾಕ್ಟರ್ನ ಭೇಟಿ ಮಾಡಿದೆ, ಮಗುನ ತೆಗೆಸ್ಬಿಡ್ಬೇಕು, ನನಗೆ ಯಾವ ಕರ್ಮ ಅಂತ. ಆದರೆ ಏನು ಮಾಡೋದು, ಎಷ್ಟು ಮಂತ್ ಆಯಿತು ಅಂತ ಕೇಳಿದ್ರು. ಏಳು ತಿಂಗಳು ಅಂದ ತಕ್ಷಣ ಇಲ್ಲ ತೆಗಿಯೋಕ್ಕಾಗೋದಿಲ್ಲ, ಆ ರೀತಿ ತೆಗಿಬೇಕು ಅಂದರೆ ನಿಮ್ಮ ಬದುಕಿಗೂ ಕೂಡ ಕಂಟಕವಾಗತ್ತೆ, ನಿಮ್ಮ ಜೀವ ಕೂಡ ಅಪಾಯದಲ್ಲಿರುತ್ತೆ ಅಂತ ಹೇಳಿದ್ರು. ನಾನು ಯಾಕೆ ಮಾಮ್ ಅವನಿಗೋಸ್ಕರ ಸಾಯಬೇಕು, ಅದಕ್ಕೋಸ್ಕರ ನಿರ್ಧಾರ ಮಾಡ್ಕೊಂಡಿದ್ದೀನಿ. ಈ ಒಂದು ಮಗುವನ್ನು ಅವ್ರಿಗೆ ಎತ್ಕೊಟ್ಟು ಕೊಟ್ಬಿಟ್ಟು ನಾನು ನನ್ನ ಲೈಫನ್ನು ನೋಡ್ಕೋತೀನಿ, ನನಗೆ ಲೈಫ್ ಇಲ್ವ ಮಾಮ್ ಅಂತ ಚಾರು ಹೇಳಿದಾಗ, ಹೌದು ಬೇಬಿ, ನೀನು ಹೇಳ್ತಿರೋದು ಕೂಡ ಸರಿಯಾಗಿದೆ, ಹಾಗೆ ಮಾಡು ಅಂತ ಹೇಳಿ ಹೇಳ್ತಾರೆ ಇಲ್ಲಿ ಮಾನ್ಯತಾ. ತದನಂತರ ಆತ ಕಡೆ ಜಾನಕಿ ಅಮ್ಮ ಮತ್ತು ಅಜ್ಜಿ ಇಬ್ಬರು ಕೂಡ ಚಾರು ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಇಲ್ಲ ಚಾರು ಹೀಗಾಗಿದ್ದಾಳೆ, ನಿಜವಾಗ್ಲೂ ಅವಳನ್ನು ಈ ಪರಿಸ್ಥಿತಿಯಲ್ಲಿ ನೋಡೋಕ್ಕಾಗ್ತಿಲ್ಲ, ಅವಳ ಬದುಕು ಈ ರೀತಿ ಆಗಬಾರ್ದು, ಅವಳ ಬದುಕು ಚೆನ್ನಾಗಿರ್ಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಜಾನಕಿ ಅಮ್ಮ ಕೂಡ ಹೌದು ಅತ್ತೆ, ನೀವು ಹೇಳೋದು ಸರಿಯಾಗೇ ಇದೆ, ಒಮ್ಮೆ ಅವಳಿಗೆ ಡೆಲಿವರಿ ಆಗಿಬಿಡ್ಲಿ, ಆ ನಂತರ ಅವಳ ಬದುಕನ್ನು ಸರಿಪಡಿಸೋಣ ಅಂತ ಜಾನಕಿ ಅಮ್ಮ ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಮುರಾರಿ ಅಲ್ಲಿಗೆ ಬರ್ತಾರೆ. ಬಂದಿದ್ದೆ ಏನು ಮಾತಾಡ್ತಿದ್ರ ನೀವು ಅಂದಾಗ, ಚಾರು ಜೀವನ ಸರಿ ಹೋಗ್ಬೇಕಲ್ವ, ಒಂದು ಗಂಡ ಒಂದು ಗಂಡ ದಿಕ್ಕಿಲ್ಲದೆ ಹೇಗೆ ಒಂದು ಹೆಣ್ಮಗಳು ಬದುಕಲಿಕ್ಕಾಗತ್ತೆ, ಅದೇ ಕಾರಣಕ್ಕೋಸ್ಕರ ಅವಳನ್ನ ಮತ್ತೆ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೀವಿ ಅಂತ ಹೇಳಿದಾಗ ಇಲ್ಲಿ ಮುರಾರಿ ಖಂಡಿತ ಮದುವೆ ಮಾಡಿ ಮಾಡಿ ನಮ್ಮ ರಾಮಾಚಾರಿನೇ ಗಂಡಾಗಿರ್ತಾನೆ ಅಂತ ಹೇಳಿ ಇಲ್ಲಿ ಮುರಾರಿ ಹೇಳ್ತಾರೆ. ತದನಂತರ ಆತ ಕಡೆ ಚಾರು, ಮಾಮ್ ಬರ್ತೀನಿ ಮಾಮ್, ನಾನು ಆಗಾಗ್ಗೆ ಬರ್ಬೋದಲ್ವ, ಯಾವುದೇ ರೀತಿಯ ಅಭ್ಯಂತರ ಇಲ್ಲ ಅಲ್ವಾ, ನೀನು ನೆನಪು ಮಾಡ್ಕೊಂಡ ತಕ್ಷಣ ಬಂದ್ಬಿಡ್ತೀನಿ ಮಾಮ್, ನೀನು ನನ್ನ ಜೊತೆ ಇದೆಯಾ ಅಲ್ವಾ ಅಂತ ಚಾರು ಕೇಳಿದಕ್ಕೆ, ಅಯ್ಯೋ ಬೇಬಿ ಅದರಲ್ಲೇನಿದೆ, ನೀನು ಬರ್ತಾ ಇರ್ಬೋದು ಅಂತ ಮಾನ್ಯತಾ ಹೇಳ್ತಾರೆ. ನಂತರ ಮಾನ್ಯ ಚಾರು ಹೋಗಿದೆ ತನ್ನ ರಾಮಾಚಾರಿಯನ್ನು ಭೇಟಿ ಮಾಡ್ತಾರೆ. ಅಯ್ಯೋ ಚಾರು ಮೇಡಮ್, ನೀವು ಬರೋ ತನಕ ಉಸಿರು ಬಿಗಿಯಾಗಿ ಇಟ್ಕೊಂಡು ನಿಂತಿದ್ದೆ ಗೊತ್ತಾ, ನಿಜವಾಗ್ಲೂ ನನಗೆ ಎಷ್ಟು ಗಾಬರಿ ಆಗಿತ್ತು ಅಂತಕ ಹೋಗಿರೋದು ನಾನಲ್ವಾ, ನಾನು ಅನ್ಕೊಂಡು ಕೆಲಸನ ಮಾಡೇ ಬರ್ತೀನಿ ರಾಮಾಚಾರಿ, ನಾನು ಹೇಳ್ದಾಗ ಮಾಡಿ ಬಂದಿದ್ದೀನಿ ಅಂದಾಗ, ಹೌದಾ ಮಗು ವಿಷಯ ಏನು ಮಾಡಿದ್ರಿ ಅಂದಾಗ ನನಗೆ ಗೊತ್ತಿದೆ ರಾಮಾಚಾರಿ ಏನು ಮಾಡಬೇಕು ಅಂತ, ನನ್ನ ಗಂಡ ನನ್ನ ಮಗುನ ಯಾವುದೇ ಕಾರಣಕ್ಕೂ ನಾನು ಬಿಟ್ಕೊಡೋದಿಲ್ಲ, ನನಗೆ ರಾಮಾಚಾರಿ ಅಂದರೆ ಇಷ್ಟನೇ ಇಲ್ಲ, ಯಾಕಾದರೂ ನಮ್ಮ ಮದುವೆ ಆದ್ನೂ ನನಗೆ ಮನೇಲಿರೋಕ್ಕೆ ಇಷ್ಟ ಇಲ್ಲ, ಹಾಗೆ ಹೀಗೆ ಅಂತ ಮಾಮ್ ತಲೆಗೆ ತುಂಬಿಸ್ಬಿಟ್ಟಿದ್ದೀನಿ, ಮಾಮ್ ಕೂಡ ನನ್ನ ಮಾತನ್ನು ನಂಬಿಟ್ಟಿದ್ದಾರೆ ಅಂತ ಕೂಡ ಹೇಳ್ತಾಳೆ ಇಲ್ಲಿ ಚಾರು.
ತದನಂತರ ಇಲ್ಲಿ ರಾಮಾಚಾರಿ ಚಾರು ಇಬ್ಬರು ಕೂಡ ಹೋಗಬೇಕಿದ್ರೆ ದಾರಿ ಮಧ್ಯದಲ್ಲಿ ಗಾಡಿ ನಿಲ್ಲಿಸು ರಾಮಾಚಾರಿ, ಅಲ್ಲಿ ಬಾಳೆ ಬಾಳೆ ಗಿಡ ಇದೆ ಅಲ್ವಾ, ಅಲ್ಲಿ ಬಾಳೆ ಒಂದು ಎಲೆಯನ್ನು ತೊಗೊಂಡು ಬರ್ತೀಯ ರಾಮಾಚಾರಿ ಅಂತ ಹೇಳಿ ರಾಮಾಚಾರಿಯನ್ನು ಕಳಿಸ್ತಾರೆ. ಅಷ್ಟರಲ್ಲಿ ಮುರಾರಿ ಕೂಡ ಬರ್ತಾರೆ. ಈ ಕಡೆ ರಾಮಾಚಾರಿ ಬಂದು ಏನಿದು ಮುರಾರಿ ಯಾಕೆ ಇಲ್ಲಿ ಬಂದಿದ್ದಾನೆ ಅಂದಾಗ, ರಾಮಾಚಾರಿ ನೀನು ಮನೆಯವ್ರ ಮುಂದೆ ಕಿಟ್ಟಿ ಆಗಿದೆಯಾ, ಹಾಗಾಗಿ ನಾನು ನೀನು ಪ್ರೀತಿಯಿಂದ ಇರೋಕ್ಕಾಗೋದಿಲ್ಲ, ಹಾಗಾಗಿನೇ ಜೊತೆಲೂ ಊಟ ಮಾಡೋಕ್ಕಾಗಲ್ಲ, ಹಾಗಾಗಿ ಇಲ್ಲಿ ಮುರಾರಿ ಕೈಲಿ ಊಟ ತರಿಸಿದ್ದೀನಿ, ನೀನೇನು ಕೈಯಾರೆ ನನಗೆ ಕೈ ತುತ್ತನ್ನ ಕೊಡಬೇಕು, ನಾವಿಬ್ಬರು ಜೊತೆಯಾಗಿ ಊಟ ಮಾಡಬೇಕು ಅಂತ ಚಾರು ಹೇಳ್ತಾರೆ. ನಂತರ ಸರಿ ಆಯಿತು ಅಂತ ಹೇಳಿ ರಾಮಾಚಾರಿ ಚಾರು ಇಬ್ಬರು ಕೂಡ ಜೊತೆಯಾಗಿ ಕುಳಿತುಕೊಂಡು ಊಟ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಆದರೆ ಇಲ್ಲಿ ಚಾರು ನಾನೇ ನಿನಗೆ ತಿನ್ನಿಸ್ತೀನಿ ಅಂತ ಹೇಳಿ ನೀನು ಫಸ್ಟು ಊಟ ಮಾಡು ರಾಮಾಚಾರಿ ಅಂದಾಗ, ಹೌದಾ ಸರಿ ಆಯಿತು ಊಟ ಮಾಡಿಸಿ, ನನಗೆ ಗೊತ್ತಿದೆ ನಿಮ್ಗೆ ಏನು ಮಾಡಬೇಕು ಅಂತ ಅಂತ ರಾಮಾಚಾರಿ ಹೇಳ್ತಿದ್ದಾರೆ. ಈ ಕಡೆ ನಿಜವಾಗ್ಲೂ ಚಾರು ಮತ್ತು ರಾಮಾಚಾರಿ ಇರೋದನ್ನು ನೋಡಿದ್ದೆ ನಾನು, ಇಲ್ಲಿರುವುದಿಲ್ಲ, ನನ್ನ ಮಾನಸಿಕ ಮತ್ತು ವ್ಯತ್ಯಾಸ ಆಗಿಬಿಡತ್ತೆ, ಹಾಗಾಗಿ ನಾನಿಲ್ಲಿಂದ ಹೊರಡ್ತೀನಿ, ನಿಮ್ಮ ಮೇಲೆ ಯಾರ ಕಣ್ಣು ಬೀಳದೆ ಇರಲಿ ಅಂತ ಮುರಾರಿ ಅಲ್ಲಿಂದ ಹೊರಡ್ತಾರೆ. ತದನಂತರ ಅಲ್ಲಿಗೆ ಏನೋ ಒಂದು ಪಾರ್ಸಲ್ ತೊಗೋಬೇಕು ಅಂತ ಜಿ ಕೆ ಬಂದಿರ್ತಾರೆ. ಇವರಿಬ್ಬರನ್ನ ನೋಡಿ ಅವನಿಗೆ ಶಾಕ್ ಆಗುತ್ತೆ, ತಕ್ಷಣ ಉಸ್ಕೊಂಡ್ಬಿಡ್ತಾರೆ ಜಿ ಕೆ. ಆದರೆ ಇಲ್ಲಿ ಚಾರುಗ್ ಅನಿಸುತ್ತೆ ಯಾರೋ ನಮ್ಮನ್ನು ನೋಡ್ದಾಗಿತ್ತು ಅಂತ, ಯಾರು ಬರ್ತಾರೆ ಮೇಡಮ್, ದೇವ್ರು ಬಿಟ್ಟರೆ ಯಾರೂ ನಮ್ಮನ್ನು ನೋಡ್ತಿಲ್ಲ ಅಂತ ರಾಮಾಚಾರಿ ಹೇಳ್ತಾರೆ. ಬಟ್ ಜಿ ಕೆ ನೋಡ್ತಿದ್ದಾರೆ, ಹಾಗಿದ್ರೆ ಇಲ್ಲಿರೋದು ಕಿಟ್ಟಿ ಅಲ್ವಾ ರಾಮಾಚಾರಿನ. ಮೊದಲು ಈ ಒಂದು ವಿಷಯವನ್ನು ಹೆಡ್ಮಾಸ್ಟರ್ ಮಾನ್ಯತಾ ಜಿಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದ. ಇಲ್ಲಿ ಜಿ ಕೆ ಮಾನ್ಯತಾ ಅವ್ರಿಗೆ ಕಾಲ್ ಮಾಡಿ ರಾಮಾಚಾರಿ ಸತ್ತಿಲ್ಲ, ಬದುಕಿದ್ದಾನೆ, ನಿಮ್ಮ ಮಗಳು ಅವನ ಜೊತೆ ಊಟ ಮಾಡ್ತಿದ್ದಾಳೆ ಇಲ್ಲಿ ಅಂತ ಹೇಳಿದ ತಕ್ಷಣ ಮಾನ್ಯತಾಗೆ ಶಾಕ್ ಆಗುತ್ತೆ. ತದನಂತರ ಇಲ್ಲಿ ಚಾರು ಮನೆಗೆ ಬರ್ತಾಳೆ. ಚಾರು ಮುತ್ತೈದೆಯಾಗಿರುವುದನ್ನು ನೋಡಿದ ರುಕ್ಕುಗೆ ಶಾಕ್ ಆಗುತ್ತೆ. ಏನದು ಮೊನ್ನೆ ತಾನೇ ವಿಧವೆ ರೀತಿ ಇದ್ದ ಚಾರು ಇವತ್ತು ಈ ರೀತಿ ಇದ್ದಾಳಲ್ಲ ಅಂತ ರುಕ್ಕು ಕೇಳಿದಾಗ ಇರಲೇಬೇಕಾಗತ್ತೆ ಅಲ್ವಾ, ನನ್ನ ಗಂಡ ರಾಮಾಚಾರಿ ಸತ್ತಿದ್ರಲ್ವಾ ನಾನು ವಿಧವೆ ಆಗೋದು ಅಂತ ಹೇಳಿದ ತಕ್ಷಣ ರುಕ್ಕುಗೆ ಶಾಕ್ ಆಗಿಬಿಡುತ್ತೆ, ಸಿಕ್ ಬಿದ್ವಾ ಅಂತ. ಈ ಕಡೆ ಮಾನ್ಯತಾ ರುಕ್ಕು ಹಾಗೆ ನವದೀಪ್ ಮೂವರಿಗೂ ಕೂಡ ಕೆಡ್ಡ ತೋಡಿ ಜಯಶಂಕರ್ ಅವ್ರನ್ನ ರಿಲೀಸ್ ಮಾಡಿಸ್ಕೊಂಡು ಕರ್ಕೊಂಡು ಬರಬೇಕು, ಜೊತೆಗೆ ಕಿಟ್ಟಿ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಇಲ್ಲಿ ರಾಮಾಚಾರಿ ಚಾರು ಮೂವರು ಇಬ್ಬರು ಕೂಡ ನಿರ್ಧಾರವನ್ನು ಮಾಡಿಕೊಂಡಿದ್ದಾರೆ. ಹಾಗಿದ್ರೆ ಇಲ್ಲಿ ರುಕ್ಕು ಮತ್ತು ಮಾನ್ಯತಾ ಕತೆ ಮುಗೀತು ಅಂತಾನೆ ಹೇಳ್ಬೋದು. ಯಾವ ರೀತಿ ಅವರಿಬ್ಬರನ್ನ ಕೂಡ ಸಮಾಧಿ ಮಾಡ್ತಾರೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ರೀಚ್ ಮಾಡೋದನ್ನು ಮರಿಬೇಡಿ.